ಇವತ್ತು ನಾವೆಲ್ಲ ಒಂದು ದೊಡ್ಡ ಚಿತ್ರನಟಿ, ತಂದೆ ಆದಂತ ಬಿರುದುಗಳನ್ನ ಪಡೆದಂತ ಎಲ್ಲ ನಮ್ಮ ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲೂ ಕೂಡ ಬಹಳ ಪ್ರಮುಖವಾದಂತ ಕಲಾವಿದರ ಜೊತೆ, ದೊಡ್ಡ ದೊಡ್ಡ ಆರ್ಟಿಸ್ಟ್ ಜೊತೆ, ಒಬ್ಬೊಬ್ಬರ ಜೊತೆನೂ ಇಪ್ಪತ್ತೈದು ಇಪ್ಪತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಅಪಾರವಾದಂತ ಕೀರ್ತಿಯನ್ನ ಪಡ್ಕೊಂಡಂತ ಒಂದು ನಮ್ಮ ಊರಿನ ಮಗಳು. ಇಡೀ ಕರ್ನಾಟಕ ಸರ್ಕಾರ ಮತ್ತು ದಕ್ಷಿಣ ಭಾರತ ಎಲ್ಲ ಕಲಾಭಿಮಾನಿಗಳು ಇವತ್ತು ಬಹಳ ಗೌರವದಿಂದ ಅವರಿಗೆ ನಮನವನ್ನು ಅರ್ಪಿಸುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಬಿ ಸರೋಜಾದೇವಿಯವರು ಬಹಳ ನಮಗೆ ಚಿಕ್ಕದ್ರಿಂದ ಪರಿಚಯ. ಚಿಕ್ಕದ್ರಿಂದ ಅಂತಂದ್ರೆ ಒಂದು ಎಂಬತ್ತೈದು ಎಂಬತ್ತೇಳರಿಂದ ಕೂಡ ನಮಗೆ ಆತ್ಮೀಯತೆ ಬಲ್ಲೆ. ನಾನು ಹೊಸದಾಗಿ ಮಂತ್ರಿ ಆದಂತ ಸಂದರ್ಭದಲ್ಲಿ ನನ್ನ ಕರೆದು, ನೀನು ಯಾವ್ದಾದ್ರು ಫಿಲಮ್ ಅಲ್ಲಿ ಆಕ್ಟ್ ಮಾಡ್ಬೇಕಣ ಅಂತ ಹೇಳ್ತೀವಿ. ಬಹಳ ಆತ್ಮೀಯ ನಮ್ಮ ಜಿಲ್ಲೆಯವರು. ಇವತ್ತು ಕೊನೆಗೆ ಅವರ ಅಂತಿಮ ಸಂಸ್ಕಾರವನ್ನ ಕೂಡ ಅವರ ಸ್ವಂತ ಊರಿನಲ್ಲೇ ಇವತ್ತು ದಕ್ಷಿಣದಲ್ಲಿ ಮಾಡಿ ಅವರು ಇಲ್ಲಿ ಆಯ್ಕೆ ಮಾಡಿದ್ದು ನಮ್ಮೆಲ್ಲರೂ ಕೂಡ ಬಹಳ ಸಂತೋಷವನ್ನು ತಂದಿದೆ. ನಾನು ಆಗಾಗ ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು. ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಮಾಡಿದಂತಹ ಕೀರ್ತಿ ಕೆಲಸಗಳು ಇವತ್ತು ಶಾಶ್ವತವಾಗಿ ಉಳಿಯುವಂತ.
ಇಲ್ಲಿ ಮೊಬೈಲ್ ಇಟ್ಟು ನಾನೇನ್ ಮಾಡ್ಲಿ?
ಬಹಳ ಚಿಕ್ಕ ವಯಸ್ಸಿನಲ್ಲೇ ಭಾರತ ಸರ್ಕಾರದ ಪದ್ಮವಿಭೂಷಣ್ ಪ್ರಶಸ್ತಿ ಈ ವಯಸ್ಸಿನಲ್ಲಿ, ಆ ವಯಸ್ಸಿನಲ್ಲಿ ಯಾರು ಕೂಡ ಪಡ್ಕೊಂಡಿರ್ಲಿಲ್ಲ ಆ ಕಾಲದಲ್ಲಿ. ಅಂಥದನ್ನ ಅವರು ಪಡ್ಕೊಂಡು ಎರಡು ದೊಡ್ಡ ರಾಷ್ಟ್ರೀಯ ಪ್ರಶಸ್ತಿಗಳು ಕೂಡ ಅವರು ಪಡ್ಕೊಂಡು ಇವತ್ತು ಅವರು ಸೇವೆಯನ್ನ ಮಾಡಿಕೊಂಡು ನಮಗೆಲ್ಲ ಹೆಸರನ್ನು ತಂದಿದ್ದಾರೆ. ಅನೇಕ ನಮ್ಮ ಯೋಗೇಶ್ವರು ಕೂಡ ಅವರ ಹೆಸರಿನಲ್ಲಿ ಒಂದು ದೊಡ್ಡ ಹೆಸರಿಡುವಂತ ಕೆಲಸವನ್ನು ಉಳ್ಕೊಳ್ಳುವಂತ ಯಾವ್ದಾದ್ರು ವರ್ಷಗಳು ಶಾಶ್ವತವಾಗಿ ಉಳ್ಕೊಳ್ಳುವಂತ ಅಂತೇಳಿ ನಾನು ಇವತ್ತು.